ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕ.
ಕೇಳಿಸ್ತಾ? ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ನೋಡ್ತಾ ಇದ್ದೀರಾ, ಯಾವ್ದು ವಾಯ್ಸ್ ಬರ್ತಿದ್ಯಲ್ಲ ಒಂದ್ ಪಾಪು ಇಟ್ಕೊಂಡು ಅಂತ. ರಾಜಸ್ಥಾನದಿಂದ ಬಂದಿದ್ಯಪ್ಪ. ಹಾಯ್, ಹಲೋ, ನಮಸ್ಕಾರ ಹೇಳಲಿಕ್ಕೆ ಹೇಳ್ಕಂದ ಜೋರಿಗೆ ಅವರೆಲ್ಲ ಕೇಳಿಸ್ಕೊಳ್ಳಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕ.
ಅಯ್ಯ ನೋಡಪ್ಪ, ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ ನಮ್ಮ ಹುಡುಗ. ರಾಜಸ್ಥಾನದಿಂದ ಬಂದಿದೆ. ಇರೋರಮ್ಮ ಇನ್ನು ನೀನ್ ಬರ್ತಾ ಇವ್ರ ಅಕ್ಕ ಇವರು. ಇನ್ನೊಬ್ರು ಪರಿಚಯ ಮಾಡ್ಕೊಳ್ಳಿ. ಹಾಯ್ ಹೇಳಿ ಚೆನ್ನಾಗಿ.
ಹಾಯ್,
ಹಾ ಹೇಳು, ನಿನ್ನ ಹೆಸರೇನು?
ನನ್ನ ಹೆಸರು ಅರ್ಪಿತಾ.
ಅರ್ಪಿತಾ. ಏನ್ ಓದ್ತಾ ಇರೋದು?
Fifth class.
Fifth ಓದ್ತಾ ಇದೆಯಾ? ರಾಜಸ್ಥಾನದಲ್ಲಿ ಓದ್ತಾ ಇರೋದಾ?
ಹಾಯ್.
ನೋಡಿ, ಅಲ್ಲಿಂದ ಬಂದಿದ್ದಾರೆ. ಅವರಮ್ಮನ ಪರಿಚಯ ಮಾಡ್ಕೊಡ್ತೀನಿ, ಒಂದ್ ನಿಮಿಷ. ಹಾಯ್.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕ.
ನೋಡ್ರಿ ಇಲ್ಲಿ ಎಷ್ಟ್ ಚಂದ ಹೇಳ್ತಾ ಇದೆ ಹುಡ್ಗು. ಜಾಣ ಅಲ್ಲ? ಹಾ, ಜಾಣ ಅಲ್ಲ ನೀನು? ನೋಡಿ, ನಾನು ಹಾಯ್ ಅಂದ ತಕ್ಷಣ ಇವನೇ ಹೇಳಿರ್ತಾನಂತೆ ಡೈಲಾಗು. ನೆಕ್ಸ್ಟ್ ಹೇಳಲ್ಲ ನಾನು, ನೀನೇ ಹೇಳಿರ್ತೀಯಾ? ಹೌದಾ? ನೋಡಿ, ಹಾ, ಇವ್ರು ಗೀತಾ ಅಂತೇಳಿ. ಹಾಯ್ ಮಾಡು.
ಹಾಯ್.
ಗೀತಾ ಅಂತ ರಾಜಸ್ಥಾನದಿಂದ. ನಾನು ಯೂಟ್ಯೂಬಲ್ಲಿ ನೋಡಿಕೊಂಡು, ಯೂಟ್ಯೂಬ್ ಸ್ಟೂಡೆಂಟ್, ಆನ್ಲೈನ್ ಸ್ಟೂಡೆಂಟು ಅಲ್ಲ ಪಾಪ, ಅಲ್ಲಿ ಸಿಗ್ನಲ್ ಸಿಗಲ್ಲ ಅಂತ ಆನ್ಲೈನ್ ಕ್ಲಾಸ್ಗೂ ಸೇರ್ಕೊಂಡಿಲ್ಲ, ರೆಗ್ಯುಲರ್ ಕ್ಲಾಸ್ಗೂ ಬರಲ್ಲ. ಬರೀ ಯೂಟ್ಯೂಬ್ ನೋಡಿಕೊಂಡು ತುಂಬ ಕಲ್ತ್ಕೊಂಡು ನೋಡಲ್ಲ, ಹಾ ನೋಡ್ತಾ ಇರ್ತಾರಲ್ಲ, ಅಲ್ಲಿ ನೋಡಿ ನನ್ನ ವೀಡಿಯೋಸ್ ಎಲ್ಲ ನೋಡಿ ಬ್ಲೌಸ್ಗಳು ಕುಚ್ಚಾಕೋದು, ಆಮೇಲೆ ಡ್ರೆಸ್ಗಳು, ಡಿಸೈನ್ಸ್ ಬ್ಲೌಸ್ ಎಲ್ಲ ನೋಡಿ ಕಲಿತು ಹೊಲ್ದಿ ಹೊಲಿತಾ ಇದ್ದಾರೆ.
ಕೈ ತೆಗಿಯಮ್ಮ, ಕೈ ತೆಗಿ, ಕೈ ತೆಗಿ.
ಹಾಗಾಗಿ ಇವ್ರು ನನ್ನ ಮೆಚ್ಚಿನ ಸ್ಟೂಡೆಂಟ್.
Thank you ma'am.
Okay, ಏನೇನು ಹೊಲ್ದಿದ್ದಾರೆ ಅಂತ ತೋರಿಸ್ತೀನಿ ರೀ. ಓಕೆ ನೋಡಿ, ಹಿಂದಗಡೆ ಅಲ್ಲಿಂದ ತಗೊಂಬಂದಿದ್ದಾರೆ ತೋರಿಸ್ಬೇಕು ಅಂತ. ಖುಷಿ ಆಗತ್ತೆ ಅಲ್ಲ? ಖಂಡಿತ. ನೋಡಿ, ಬ್ಯಾಕ್ ಡಿಸೈನ್ಸು, ಪಫ್ ಸ್ಲೀವು ಎಲ್ಲ ಬಾಕಂದ. ಇದೆಲ್ಲ ನಿಮ್ಗೆ ಹೇಳ್ಕೊಟ್ಟಿದ್ದೀನಲ್ಲ, ನೀವು ಹೊಲ್ದಿರ್ತೀರಾ, ಬಂದು ತೋರಿಸಿಲ್ಲ ಅಷ್ಟೇ. ಹ್ಮ್ ನಮ್ಮ ಹುಡುಗಿ ನಂಗೆ ತೋರ್ಸಕ್ಕೋಸ್ಕರನೇ ಅಲ್ಲಿಂದ ತಗೊಂಡ್ ಬಂದಿದೆ ನೋಡಿ. ನೋಡಿ, ಚೆನ್ನಾಗಿದೆ ಅಲ್ಲ? ಸೂಪರ್ ಅಂತ ಕಮೆಂಟ್ ಮಾಡಬೇಕು. ಓಕೆ ನೋಡಿ, ಸ್ಟಾರ್ಟಿಂಗ್ ಅಲ್ಲಿ ಪ್ಲೈನ್ ಬ್ಲೌಸ್ ಹೇಳ್ಕೊಟ್ಟಿದ್ದೆ. ಸ್ಲೀವ್ ನೋಡ್ರಿ, ಡಿಸೈನ್ ಚೆನ್ನಾಗಿದಲ್ಲ? ಸೂಪರ್ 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 ಅಂತ ಬರ್ತಾ ಇರ್ಬೇಕು ಕಮೆಂಟ್ಸ್. ಓಕೆ, ಇದು ಕೋಟ್ ಡಿಸೈನು. ನಿಮ್ಗೆ ನಿಮ್ಗಳು ಹೇಳ್ಕೊಟ್ಟಿದ್ದೀರಿ, ಎಷ್ಟು ಚೆನ್ನಾಗಿ ಹೊಲ್ದಿದ್ದೀರಾ ಅಂತ ಗೊತ್ತಿಲ್ಲ. ಕೋಟ್ ಡಿಸೈನ್ ಇದು ಹಾಕೊಂಡು ಫೋಟೋಸ್ ಇದೆ, ಅದನ್ನು ತೋರಿಸ್ತೀನಿ ನಿಮ್ಗೆ. ತುಂಬಾ ಚೆನ್ನಾಗಿ ಬಂದಿದೆ ಬ್ಯಾಕ್ ಡಿಸೈನ್ಸ್. ನೋಡಿ, ಚೆನ್ನಾಗಿದೆ ಅಲ್ಲ? ಮ್ಯಾಮ್ ನಮಗೂ ಹೇಳ್ಕೊಡಿ. ಇವೆಲ್ಲ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ, ನೀವು ನೋಡಿ ಕಲ್ತಿಲ್ಲ ಅಷ್ಟೇ. ಕೆಲವರು ಕಲ್ತಿದ್ದೀರಾ, ಇನ್ ಕೆಲವರು ಕಲ್ತಿಲ್ಲ. ಇದು ಅಷ್ಟೇ ಚೆನ್ನಾಗಿದೆ ಅಲ್ಲ? ಈ ಡಿಸೈನ್ ಮೊನ್ನೆ ಮೊನ್ನೆ ಏನೋ ಹೇಳ್ಕೊಟ್ಟಿದ್ದಲ್ಲ ಕಂದ ಬ್ಯಾಕಲ್ಲಿ.
ಹಾ, ಹೌದಾ ಮ್ಯಾಮ್? ಮ್ಯಾಮ್, ಇದು ಕ್ಯಾಪ್
ಮ್ಯಾಮ್ ಹೇಳ್ಕೊಟ್ಟಿದ್ರೆ.
ಕ್ಯಾಪ್ ಸ್ಲೀವ್, ಹೌದು.
ಹಾಂ, ಕ್ಯಾಪ್ ಸ್ಲೀವ್.
ನೋಡಿ
ಬಟ್ಟೆ ಶಾರ್ಟೇಜ್ ಇತ್ತಂದ್ರೆ ಸ್ವಲ್ಪ ಪರವಾಗಿಲ್ಲ ಮ್ಯಾಮ್, ಬಂದಿದೆ. ಬಟ್ ಸ್ವಲ್ಪ ದೊಡ್ಡ ಹಾಂ ಬಂದಿದೆ ಮ್ಯಾಮ್.
ಬನ್ನಿ, ಪರವಾಗಿಲ್ಲ, ಇಷ್ಟು ಬಂದಿದೆಯಲ್ಲ ಕಂದ. ನೋಡಿ, ಅಲ್ಲಿ ಯಾರು ಫ್ರೆಂಡ್ಸ್ ಇಲ್ಲ, ನಾವೇ ಯೂಟ್ಯೂಬಲ್ಲಿ ನೋಡಿ ಕಲ್ತಿರೋದು.
ಹೌದು
ಅಂದ್ರೆ ಅಲ್ಲೇ ಫ್ರೆಂಡ್ಸ್ ಇದ್ದಾರೆ, ಆದ್ರೆ ಕನ್ನಡದವ್ರು ಅಂತೇಳಿ ನನಗೆ ಖುಷಿ ಆಯ್ತು ಅಲ್ಲಿಂದ ಹುಡ್ಕೊಂಡು ಬಂದಿದಾರಲ್ಲ ಅಂತೇಳಿ. ಕುಚ್ಚಕ್ಕ ತೋರ್ಸ್ಕಂದ.
ಹಾಂ ಹಾಂ
ಇದು ಮಾತ್ರ ಆದ್ರೆ ಇಷ್ಟು ಡಿಸೈನ್ಸ್ ನಾನು ಹೇಳ್ಕೊಟ್ಟಿಲ್ಲ, ಇವಳ ಇವರೇನೆ ಓನ್ ಆಗಿ ಕಲ್ತಿರೋದು. ನೋಡಿ, ತುಂಬಾ ಚೆನ್ನಾಗಿದೆ ಅಲ್ಲ, ಸೂಪರ್ ಆಗಿದೆ ಅಲ್ಲ, ಕಾಣಿಸ್ತಿದೆ ಅಲ್ಲ. ಆಮೇಲೆ ಲಾಸ್ಟ್ ಅಲ್ಲಿ ಫೋಟೋಸ್ ಹಾಕ್ತೀನಿ. ಡಿಸೈನ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ನಾನು ಬೇಬಿ ಕುಚ್ಚು ಅಷ್ಟೇ ಹೇಳ್ಕೊಟ್ಟಿದ್ದು, ಇವ್ರು ಒಳ ಮನೆಯಲ್ಲೇ ಕುತ್ಕೊಂಡು ಎಲ್ಲ ಕ್ರಿಯೇಟ್ ಮಾಡಿ ಮಾಡಿ ಎಲ್ಲ ಡಿಸೈನು ಕಲ್ತಿರೋದು. ನೋಡಿ, ಎಲ್ಲ ಮಾಡ್ಬೇಕಂಡ್ರು ಹೆಣ್ಮಕ್ಳುಗಳು. ನೋಡಿ, ಎಲ್ಲ ಚೆನ್ನಾಗಿದೆ. ಕಂದ, ನಿನ್ ಬಗ್ಗೆ ಸ್ವಲ್ಪ ಹೇಳು. ತುಂಬಾ ಕ್ರಿಯೇಟಿವಿಟಿ ಒಂದೇ ಅಲ್ಲ ಹೇಳ್ತಾರೆ, ನಾನು ಹೇಳೋದ್ಕಿಂತ ಅವ್ರ ಕೈಲೇ ಹೇಳ್ಸ್ಬಿಡ್ತೀನಿ.
ಮ್ಯಾಮ್
ಓಕೆ, ಹೇಳಕ್ಕಂದ
ಏನು ಹೇಳೋದು?
ಏನ್ ಹೇಳುದು, ಮನೇಲೆಲ್ಲ ತೋರಣಗಳೆಲ್ಲ ಹಾಕ್ತೀಯಲ್ಲ?
ಹಾಂ ಮ್ಯಾಮ್, ಮನೇಲಿ ಮ್ಯಾಮ್ ಫ್ರೀ ನಂಗೆ ಸುಮ್ಮನೆ ಕೂರೋದು ಅಂದರೆ ಇಷ್ಟ ಇಲ್ಲ ಮ್ಯಾಮ್. ಏನಾದರೂ ಒಂದು ಮಾಡ್ತಾ ಇರಬೇಕು ನಂಗೆ.
ನಾನ್ ಸ್ಟೂಡೆಂಟ್ ಅಲ್ಲ.
ಹೌದು ಮ್ಯಾಮ್.
ಓಕೆ, ಸುಮ್ಮನೆ ಅಂದೆ ಪಾಪ.
ನಂಗೆ ಹಾಂ ಮ್ಯಾಮ್, ನಂಗೆ ಸುಮ್ಮನೆ ಕೂರೋಕ್ಕಾಗಲ್ಲ ಮ್ಯಾಮ್. ಏನಾದರೂ ನಾನು ಕ್ರಿಯೇಟಿವಿಟಿ ಮಾಡ್ತಾನೆ ಇರ್ತೀನಿ ಮ್ಯಾಮ್ ಮನೇಲಿ.
ಓಕೆ,
ಫಸ್ಟ್ ತೋರಣಗಳೆಲ್ಲ ಹಾಕ್ತಾ ಇದ್ದೆ.
ಹ್ಮ್
ತೋರಣ ಎಲ್ಲ ಹಾಕಿ ಸ್ವಲ್ಪ ದಿನ ಆದಮೇಲೆ ಮತ್ತೆ ಮಿಷಿನ್ ತೊಗೊಂಡೆ ಮ್ಯಾಮ್. ಮಿಷಿನ್ ತೊಗೊಂಡ್ಮೇಲೆ ಸ್ವಲ್ಪ ಬ್ಲೌಸ್ ಎಲ್ಲ ಟ್ರೈ ಮಾಡಿದೆ.
ಓಕೆ, ಹ್ಮ್
ಈಗ ಮೊನ್ನೆ ಸ್ವಲ್ಪ ದಿನ ಫ್ರೀ ಇದ್ದೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಹೊರಗಡೆ ಡ್ಯೂಟಿಗೆ ಹಾಕಿದ್ರು. ಹೀಗಾಗಿ ಸ್ವಲ್ಪ ಫ್ರೀ ಇದ್ದೆ ಒಂದೆರಡು ತಿಂಗಳು.
ಹ್ಮ್
ಹಂಗಾಗಿ ಒಂದು ತಿಂಗಳಲ್ಲಿ ಎಲ್ಲ ಎಷ್ಟು ಕುಚ್ಚು ಒಂದು ತಿಂಗಳಲ್ಲಿ ಹಾಕಿರೋದು ಮ್ಯಾಮ್.
ನೋಡ್ರಿ, ಒಂದ್ ತಿಂಗಳಲ್ಲಿ.
ಪ್ರತಿಯೊಂದು ಒಂದೊಂದು ಒಂದೊಂದು ದಿನ ಒಂದೊಂದು ಡಿಸೈನ್ ಕಲಿತು ಹಾಕಿರೋದು ಮ್ಯಾಮ್. ಯೂಟ್ಯೂಬ್ ನೋಡಿ ಹಾಕಿರೋದು ಪ್ರತಿಯೊಂದು.
ವೆರಿ ಗುಡ್ ಕಂದ, ವೆರಿ ಗುಡ್.
ಹಾಂ
ಹ್ಮ್ ಮತ್ತೆ ಮೊನ್ನೆ ಇದು ಪೇಪರ್, ವಾಲ್ ಪೇಪರ್ ದಾತ.
ಹಾಂ ಮ್ಯಾಮ್, ಮತ್ತೆ ಅಲ್ಲಿ ಆರ್ಮಿ ಕ್ಯಾಂಟೀನ್ ಮ್ಯಾಮ್, ನಮ್ಮ ಕ್ಲಾಸಸ್ ನಡೀತಾ ಇರುತ್ತೆ.
ಹ್ಮ್
ಅಂದರೆ ನಮ್ಗೆ ಒಂದೊಂದು ಕೋರ್ಸ್ ನಡೀತಿರುತ್ತೆ, ಒಂದೊಂದು ಸಲ ಒಂದೊಂದು.
ಒಂದ್ ಕೋರ್ಸ್ ಮಾಡ್ತಾ ಇರ್ತಾರೆ.
ಒಂದ್ಸಲ ಬ್ಯೂಟಿ ಪಾರ್ಲರ್ದು ಇರುತ್ತೆ, ಒಂದ್ಸಲ ಟೈ ಟೈಲರಿಂಗ್ ಇರುತ್ತೆ, ಒಂದ್ಸಲ ಒಂದು ಒಂದು ಮೊನ್ನೆ ಬಂದಿತ್ತು ಮ್ಯಾಮ್ ನಮಗೆ ಲಿಪ್ಪನ್ ಆರ್ಟ್ ಅಂತೇಳಿ ವಾಲ್ಗೆಲ್ಲ ಹಾಕೋದು ಡಿಸೈನ್ ಮಾಡಿಬಿಟ್ಟು, ಅದನ್ನೆಲ್ಲ ಅದಕ್ಕೆ ಸೇರ್ಕೊಂಡಿದ್ದೆ ಮ್ಯಾಮ್.
ಹಾ ಹಾ ಹ್ಮ್ ವೆರಿ ಗುಡ್, ಖುಷಿ ಆಯ್ತು ಕಂದ.
ಅದನ್ನ ಅದು ಅದರಲ್ಲೆಲ್ಲ ಮಾಡಿದೆ ಮ್ಯಾಮ್. ಅದರಲ್ಲೆಲ್ಲ ಡಿಸೈನ್ ಮಾಡಿ ಹಾಕಿದ್ದೀನಿ ವಾಲ್ಗೆಲ್ಲ. ಮತ್ತು ಮಿರರ್ ಎಲ್ಲ ಇದರಲ್ಲಿ ಮೈ ಮೈಕ್ರೋನ್ ದಾಗ ಅಂತ ಬರುತ್ತೆ ಮ್ಯಾಮ್, ಅದ್ರಲ್ಲಿ ಮಿರರು ಮತ್ತು ಚಾವಿ ಸ್ಟ್ಯಾಂಡ್ ಎಲ್ಲ ಮಾಡಿದ್ದೀನಿ.
ಹ್ಮ್
ಮತ್ತು ಕುಷನ್ ಮಾಡಿದ್ದೀನಿ ಮ್ಯಾಮ್, ಕಾರ್ಗೆ ಹಿಂದೆಗಡೆ ಇಡೋದಕ್ಕೆ, ಸೋಫಾ ಮೇಲೆಲ್ಲ ಇಡೋದಕ್ಕೆ ಲಡ್ಡು ಕುಷನ್ ಅಂತ.
ಹೌದು ಹೌದು, ಓಕೆ.
ಮತ್ತು ಹಾರ್ಟ್ ಶೇಪ್ ಒಂದು ಬರುತ್ತೆ, ಅದೆಲ್ಲ ಕುಷನ್ಸ್ ಎಲ್ಲ ಮಾಡಿದ್ದೀನಿ ಮ್ಯಾಮ್.
ಹ್ಮ್ ವೆರಿ ಗುಡ್ ಕಂದ. ನೋಡ್ರಿ ಎಷ್ಟು ಟ್ಯಾಲೆಂಟ್ ಇದೆ ನಮ್ಮ ಹುಡುಗಿಗೆ.
ಅದೆಲ್ಲ ಮಾಡಿ ಈಗ ಮತ್ತೆ ಮ್ಯಾಮ್ ಈಗ ಬ್ಲೌಸ್ಗಳು ನಿಮ್ಮ ವಿಡಿಯೋಸ್ ನೋಡಿದ್ಮೇಲೆ ಬ್ಲೌಸ್ ಸ್ಟಾರ್ಟ್ ಮಾಡಿದ್ದೀನಿ ಮ್ಯಾಮ್. ಬ್ಲೌಸ್ ಇಲ್ಲ ಮ್ಯಾಮ್, ಎಲ್ಲೂ ಹೋಗಿಲ್ಲ ಮ್ಯಾಮ್.
ಅಲ್ಲೆಲ್ಲೂ ಕಲಿಯಕ್ ಹೋಗಿಲ್ಲ.
ನಿಮ್ಮ ವಿಡಿಯೋಸ್ ನೋಡಿ ಮ್ಯಾಮ್, ಈಗ ಹಾಕೊಂಡಿರೋ ಬ್ಲೌಸ್ ಸಮೇತ ನಿಮ್ಮ ವಿಡಿಯೋ ನೋಡಿ ಮ್ಯಾಮ್ ಕಲ್ತಿರೋದು, ಹೊಲ್ದಿರೋದು ಎಲ್ಲ, ಕಟಿಂಗ್ ಸ್ಟಿಚಿಂಗ್ ಎಲ್ಲ ನಿಮ್ಮ ವಿಡಿಯೋ ನೋಡಿ ಮ್ಯಾಮ್.
Very good, very good. ಹ್ಮ್ ಸ್ಟಾರ್ಟಿಂಗ್ ಅಲ್ಲಿ ಕಷ್ಟ ಆಗ್ಲಿಲ್ವಾ ನಿಮ್ಗೆ ಅಲ್ಲಿಗೆ?
ಮ್ಯಾಮ್ ತುಂಬ ಒಂದು ಸೂಜಿ ಏರ್ಸೋ ಸಮೇತ ಗೊತ್ತಿರಲಿಲ್ಲ ಮ್ಯಾಮ್.
ಹ್ಮ್
ಪ್ರತಿಯೊಂದು ವಿಡಿಯೋ ದಿನಾ ಒಂದೊಂದೇ ವಿಡಿಯೋ ನೋಡ್ತಾ ಇದ್ದೆ ಮ್ಯಾಮ್.
ಓಕೆ,
ಇವತ್ತೊಂದು ವಿಡಿಯೋ, ನಾಳೆ ಒಂದು ವಿಡಿಯೋ, ಪ್ರತಿಯೊಂದು ವಿಡಿಯೋ ನಮ್ಗೆ ಒಂದು ವಿಡಿಯೋನೂ ಬಿಟ್ಟಿಲ್ಲ ಮ್ಯಾಮ್ ಇದುವರೆಗೂ. ಇವತ್ತಿನವರೆಗೂ ಹಾಕೋ ವಿಡಿಯೋ ಒಂದು ವಿಡಿಯೋನೂ ಬಿಟ್ಟಿಲ್ಲ.
ಖಂಡಿತ ಖುಷಿ ಆಯ್ತು ಕಂದ.
ಪ್ರತಿಯೊಂದು ವಿಡಿಯೋನು ನೋಡಿ ಎಲ್ಲ ನೋಡಿ ಡೈ ಯಾವ್ದು ಬರಲ್ಲ ಅದನ್ನ ಎರಡೆರಡು ದಿನ ಮೂರು ಮೂರು ದಿನ ಪ್ರಾಕ್ಟೀಸ್ ಮಾಡಿದ್ದೀನಿ ಮ್ಯಾಮ್.
ಹ್ಮ್ ಹ್ಮ್
ಒಂದು ಬ್ಲೌಸ್ ಇಟ್ಕೊಂಡೆ ಅಂದರೆ ನೈಟ್ ಹತ್ತು ಹನ್ನೆರಡು ಹನ್ನೆರಡಲ್ಲ ಎರಡು ಗಂಟೆವರೆಗೂ ಹೊಲ್ದು ಮಲಗಿದ್ದೀನಿ ಮ್ಯಾಮ್. ನಾನು ಹಿಡ್ಕೊಂಡೆ ಅಂದರೆ ಅದು ಕಂಪ್ಲೀಟ್ ಮಾಡೋವರೆಗೂ ಮಲಗಲ್ಲ ಮ್ಯಾಮ್.
ಗುಡ್ ಗುಡ್,
ಯಾವುದೇ ಆಗಲಿ ಕುಚ್ಚು ಅಷ್ಟೇ ಮ್ಯಾಮ್, ಎರಡು ಗಂಟೆ ಮೂರು ಗಂಟೆವರೆಗೂ ನೈಟಲ್ಲೇ ಇದ್ದು ಹಾಕಿ ಮಲಗಿದ್ದೀನಿ ಮ್ಯಾಮ್. ಅದೊಂದು ಡಿಸೈನ್ ಇಷ್ಟ ಆಯ್ತು ಅಂದರೆ ಕಂಪ್ಲೀಟ್ ಆಗಿಬಿಡ್ಬೇಕು ಮ್ಯಾಮ್. ನಾವು ಹೆಂಗೆ ಕಾಣತ್ತೆ ನೋಡ್ಬೇಕು, ಫುಲ್ ಕಂಪ್ಲೀಟ್ ಆಗ್ಬಿಟ್ಟು ಅದಾದಮೇಲೆ ಮಲ್ಗೋದು ಮ್ಯಾಮ್.
ವೆರಿ ಗುಡ್ ಕಂದ, ವೆರಿ ಗುಡ್. ಇದೇನ್ ಮಾಡಿದ್ಯಾ ಕಂದ?
ಮ್ಯಾಮ್ ಇದು ಕುಷನ್ ಮಾಡಿದ್ದೀನಿ ಮ್ಯಾಮ್ ಕೂಡ.
ನೋಡ್ರಿ, ಹಾರ್ಟ್ ಕೊಡ್ತಾ ಇದ್ದಾಳೆ.
ಎರಡು ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ.
ಓಕೆ ಮ್ಯಾಮ್.
ಇದೆಲ್ಲ ಇವರೇ ಮಾಡಿರೋದು.
ಇದು ಸೋಫಾ ಮೇಲೆ ಇಡ್ಬೋದು ಮ್ಯಾಮ್, ಮತ್ತೆ ಕಾರಲ್ಲಿ ಹಿಂದೆಗಡೆ ಎಲ್ಲ ಇಟ್ಬೋದು.
ಸೋಫಾದ ಮೇಲೆ ಇಡ್ಬೋದು, ಹಾ ಕಾರಲ್ಲಿ ಇಡೋದು, ಸೋಫಾದ ಮೇಲೆ ಇಡೋದು.
ಇನ್ನೂ ಒಂದು ಬೇರೆ ಮಾಡಿದ್ದೀನಿ ಮ್ಯಾಮ್, ಅದು ಲಡ್ಡು ಕುಶನ್ ಅಂತ ಹೇಳ್ಬಿಟ್ಟು ರೌಂಡ್ ಶೇಪಲ್ಲಿ ಬರುತ್ತೆ.
ಹಾ ಓಕೆ,
ಅದು ಇಟ್ಟಿದ್ದೆ ಮ್ಯಾಮ್, ಈಗ ಮೊನ್ನೆ ಚೇಂಜ್ ಮಾಡಿದ್ದೀನಿ ಅಷ್ಟೇ, ಕಾರಲ್ಲಿ ಇಟ್ಟಿದ್ದೆ.
ಹೌದಾ? ಕಾರಲ್ಲಿ ಇಟ್ಟಿದ್ದ.
ಹಂಗಾಗಿ.
ಚೆನ್ನಾಗಿದೆ ನೋಡಿ, ಏನ್ ಸಕ್ಕತ್ತಾಗಿದೆ.
ಹಾ
ಕಾರಲ್ಲಿ ಇಡೋಕ್ಕೂ ಚೆನ್ನಾಗಿರುತ್ತೆ.
ಹಾ ಮ್ಯಾಮ್, ಬ್ಯಾಕಲ್ಲಿ ಚೆನ್ನಾಗಿ ಕಾಣುತ್ತೆ ಮ್ಯಾಮ್.
ಹೌದು, ಚೆನ್ನಾಗ್ ಕಾಣುತ್ತೆ, ತುಂಬಾನೇ ಚೆನ್ನಾಗಿದೆ ಕಂದ.
ಹಾ, thank you ma'am.
ಖುಷಿ ಆಯ್ತು ನಿಮ್ ಬಗ್ಗೆ ನನ್ ಕೇಳಿ, ಇಷ್ಟೆಲ್ಲ ಟ್ಯಾಲೆಂಟ್ ಇದೆ ನಿಮ್ಗೆ.
Thank you ma'am.
Welcome ಅಕ್ಕ. ಇವ್ರು ಯಾವುದೇ ಕ್ಲಾಸ್ಗೂ ಕೂಡ ಹೋಗಿಲ್ಲ, ಅಲ್ಲಿ ಕನ್ನಡದ ಕ್ಲಾಸ್ ಸಿಗೋದು ಇಲ್ಲ. ಕ್ಲಾಸ್ ಕನ್ನಡದವ್ರು ಯಾರು ಇಲ್ಲಲ್ಲ,
ಹೌದು ಮ್ಯಾಮ್, ಇಲ್ಲ ಮ್ಯಾಮ್, ಅಲ್ಲಿ ಯಾರು ಆ ಥರ ಕರ್ನಾಟಕದವ್ರು ಯಾರು ಇಲ್ಲ ಮ್ಯಾಮ್. ಮೊನ್ನೆ ಚೇಂಜ್ ಆಗಿದ್ರು ಬೇರೆ ಕಡೆ ಪ್ಲೇಸಲ್ಲಿ, ಅಲ್ಲೊಂದು ಇಬ್ರು ಇದ್ದಾರೆ ಅಷ್ಟೇ ಕರ್ನಾಟಕದವರು.
ಚೇಂಜ್ ಆಗಿದೆ. ಹ್ಮ್ ಹಾ ಮಾಡಲ್ಲ, ಮನೇಲೇ ಇರ್ತಾರೆ ನೋಡಿ.
ಬಿಟ್ಟು ಅವ್ರೇನು ಈ ಥರ ಏನು ಮಾಡಲ್ಲ ಮ್ಯಾಮ್. ಹಾ, ಮನೆಯಲ್ಲೇ ಇರ್ತಾರೆ, ಹೌಸ್ ವೈಫ್ ಅವರು.
ಅಲ್ಲಿ ಕರ್ನಾಟಕದವರು ಕಮ್ಮಿ ಜ ಹೌಸ್ ವೈಫ್ ಕಮ್ಮಿ ಜನ ಇದ್ದಾರೆ.
ಹ್ಮ್
ಅದ್ರಲ್ಲಿ ಇವ್ರು ಒಂದ್ ಮೂರ್ ಜನ, ಅವ್ರ ಒಂದಿಬ್ರು, ಇವ್ರ ಒಂದ್ ಮೂರ್ ಜನ ಇದ್ದಾರೆ.
ಹಾ, ಅಷ್ಟೇ ಅಷ್ಟೇ ಮ್ಯಾಮ್.
ಹಾ, ಅಂತದ್ರಲ್ಲಿ ಇವ್ರು ಓಕೆ
ಬೇರೆ ಸ್ಟೇಟ್ ಅವ್ರು ಮ್ಯಾಮ್ ಎಲ್ಲ, ಯು ಪಿ, ಮಹಾರಾಷ್ಟ್ರ, ಆಂಧ್ರ, ತಮಿಳ್ನಾಡು, ಕರ್ನಾಟಕ ಅಂದ್ರೆ ಎಲ್ಲ ಮಿಕ್ಸ್ ಇದ್ದಾರೆ.
ಹ್ಮ್ ಇದ್ದಾರೆ.
ಬಟ್ ಎಲ್ಲ ಬೇರೆ ಬೇರೆ ಸ್ಟೇಟ್ ಅವ್ರು ಇದ್ದಾರೆ ಮ್ಯಾಮ್ ಅಲ್ಲಿ.
ಹ್ಮ್ ನೋಡಿ, ಹಂಗಿದ್ರು ಅವಾಗ ಏನ್ ಮಾಡೋದು, ಮನೇಲೆ ಕುತ್ಕೊಂಡು ಇವೆಲ್ಲ ಕ್ರಿಯೇಟಿವ್. ಅಂದ್ರೆ ಒಂದು ತಿಂಗಳಲ್ಲಿ ಇಷ್ಟು ಹಾಕಿರೋದು ನಮ್ಮ ಹುಡುಗಿ. ಸ್ಯಾರೀಸ್ಗೂ ತುಂಬಾ ಹಾಕಿದೆ, ನನಗೆ ತೋರ್ಸಕ್ಕೋಸ್ಕರ ಇದು ತಗೊಂಡ್ ಬಂದಿದೆ.
ಹೌದು ಮ್ಯಾಮ್, thank you ma'am.
ಖುಷಿ ಆಯ್ತು ಕಣ. ನೋಡಿ ಬ್ಲೌಸ್ಗಳೆಲ್ಲ ತೋರಿಸ್ತಾ ಇಲ್ಲ, ಇನ್ನೂ ತುಂಬಾ ಇದೆ, ಆಮೇಲೆ ಹಾಕ್ತೀನಿ. ತುಂಬಾನೇ ಖುಷಿ ಆಯ್ತು ಕಂದ. ಮಾಡ್ಬೇಕು ನೀವುಗಳು ಅಷ್ಟೇನೆ, ಒಬ್ರು ಸುಮ್ನೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡಿದ್ರೆ ಎಷ್ಟೋ ನಾವು ನಮ್ ಚಾನಲ್ ಅಂತಾರೆ ಎಷ್ಟೋ ಚಾನಲ್ಗಳಲ್ಲಿ ಹೇಳ್ಕೊಡ್ತಿರ್ತಾರೆ, ಪ್ರತಿ ಒಂದು ಕುಚ್ಚು ಹಾಕೋದಾಗ್ಲಿ ಎಲ್ಲದೂ ಹೇಳ್ಕೊಡ್ತಾ ಇರ್ತಾರೆ. ನೋಡ್ಕೊಂಡು ಕಲ್ತ್ಕೊಂಡು ಟ್ರೈ ಮಾಡ್ತಾ ಇರ್ಬೇಕು. ಬರುತ್ತಾ ಬಿಡುತ್ತಾ ಟ್ರೈ ಅಂತೂ ಮಾಡ್ಬೇಕು. ಒಂದ್ ಒಂದ್ಸಲ ಕೆಡುತ್ತೆ, ಎರಡ್ ಸಲ ಕೆಡುತ್ತೆ, ಮೂರನೇ ಸಲ ಬಂದೇ ಬರುತ್ತೆ ಅಲ್ವಾ? ಹಂಗಾಗಿ ಪ್ರಯತ್ನ ಮಾತ್ರ ಬಿಡಬಾರ್ದು. ನೋಡಿ, ಇವ್ರು ಕುತ್ಕೊಂಡು ಒಂದ್ ಎರಡ್ ಬ್ಲೌಸ್ ಹೋಯ್ತಾ,
ಹೌದು ಮ್ಯಾಮ್, ಒಂದು ಸ್ಟಾರ್ಟಿಂಗ್ ಅಲ್ಲಿ ಒಂದು ಎರಡು ಅಷ್ಟೇ ಮ್ಯಾಮ್ ಕೆಟ್ಟಿದ್ದು, ನೆಕ್ಸ್ಟ್ ಎಲ್ಲ ಚೆನ್ನಾಗಿ ಬಂತು ಮ್ಯಾಮ್.
ಎರಡೋ ಅಷ್ಟು, ಆಮೇಲೆ ಕಂಟಿನ್ಯೂಸ್ ಆಗಿ ಬರುತ್ತೆ. ಅದೇ ಸ್ಟಾರ್ಟಿಂಗ್ ಒಂದೋ ಎರಡೋ ಹೋಗುತ್ತೆ, ಆಮೇಲೆ ಕರೆಕ್ಟ್ ಆಗಿ ಬರುತ್ತೆ.
ಮ್ಯಾಮ್ ಅದು ಬರೀ ಪೈಪಿಂಗ್ ಅಷ್ಟೇ ಮ್ಯಾಮ್ ಕೆಟ್ಟಿದ್ದು, ಮಾಮೂಲಿ ಬಾಡಿ ಮೆಜರ್ಮೆಂಟ್ ಎಲ್ಲ ಚೆನ್ನಾಗೇ ಬಂತು ಮ್ಯಾಮ್.
ಹಾ, ಎಲ್ಲ ಕರೆಕ್ಟ್ ಆಗಿತ್ತು.
ಸೇಮ್ ಎಲ್ಲ ನಿಮ್ಮ ಯೂಟ್ಯೂಬ್ ನೋಡೇ ಮಾಡಿದ್ದೆಲ್ಲ ಕಲ್ತಿದ್ದು ಎಲ್ಲ ಸರಿ ಬಂತು ಮ್ಯಾಮ್.
ಹಾ,
ನನಗೇನು ಪೈಪಿಂಗ್ ಕಲಿಯೋದ್ರಿಂದ ಸ್ವಲ್ಪ ಇದಾಯ್ತು ಮ್ಯಾಮ್.
ಇದಾಯ್ತು, ಸಣ್ಣ ಬಂತು.
ಪೈಪಿಂಗ್ ಅಲ್ಲಿ ಒಂದ್ ಕಡೆ ದಪ್ಪ ಸಣ್ಣ ಈ ತರ ಬಂತು ಬಿಟ್ರೆ ಎಲ್ಲ ಬಾಡಿ ಮೆಜರ್ಮೆಂಟ್ ಎಲ್ಲ ಚೆನ್ನಾಗಿ.
ನೆಕ್ಸ್ಟ್ ರಜಾ ಥ್ರೆಡ್ ಪೈಪಿಂಗ್ ಹೇಳ್ಕೊಟ್ಟಿದ್ನಲ್ಲ ಕಂದ, ವೆರಿ ಗುಡ್, ವೆರಿ ಗುಡ್
ಹಾ ಮ್ಯಾಮ್, ಅದು ಮಾಡ್ತಾ ಇದ್ದೀನಿ ಮ್ಯಾಮ್, ಈಗ ಕಲಿತಾ ಇದ್ದೀನಿ. ಇನ್ನ ಬ್ಲೌಸ್ ತಂದಿಲ್ಲ ಮ್ಯಾಮ್, ಅದು ಅರ್ಧಂಬರ್ಧ ಆಗಿತ್ತು ಬಂದೆ, ಹಂಗಾಗಿ ತಂದಿಲ್ಲ ಮ್ಯಾಮ್ ಅದು.
ಆಗಿದೆ.
ಹ್ಮ್.
ಓಕೆ ನೋಡಿ, ಬರೀ ಯೂಟ್ಯೂಬ್ ನೋಡ್ಕೊಂಡೇ ಕಲ್ತಿರೋದು. ಯಾವ ಆನ್ಲೈನ್ ಕ್ಲಾಸ್ ಆಗ್ಲಿ ಆಫ್ಲೈನ್ ಕ್ಲಾಸ್, ಅವಾಗ ಅವಾಗ ಫೋನ್ ಮಾಡ್ತಾ ಇದ್ರು. ನಂಗೆ ಸುಮ್ನೆ ಬರ್ತೀನಿ ಅಂದ್ರು. ನಾನು ಅಯ್ಯೋ ಅನ್ಕೊಂಡೆ, ನೋಡಿದ್ರೆ ಎಷ್ಟ್ ಸರ್ಪ್ರೈಸ್ ಆಗಿ ಬಂದಿದಾರಪ್ಪ, ಖುಷಿ ಆಯ್ತು. ಸುಮ್ನೆ ಹಂಗಂತಾಳೆ, ಇಲ್ಲೇ ಇದೀವಿ ಬರ್ತೀವಿ ಅಂತ ಯಾವಾಗ್ಲೂ ಅನ್ನೋರು, ಬರ್ತೀನಿ ಬರ್ತೀನಿ ಮ್ಯಾಮ್ ನಿಮ್ಮನ್ನ ನೋಡ್ಬೇಕು ಅಂತ. ಸರಿ ಅನ್ಕೊಂಡೆ, ಸುಮ್ನೆ ಎಲ್ಲರೂ ಅಂತಾರಲ್ಲ ಹಾಗೆ ಅನ್ಕೊಂಡೆ. ಬಟ್ ಇಷ್ಟೊಂದು ಪ್ರೀತಿ ಇಟ್ಕೊಂಡು ರಾಜಸ್ಥಾನದ ಒಂದು ಗಿಫ್ಟ್ ತಂದಿದಾರಪ್ಪ, ತೋರಿಸ್ತೀನಿ ರೀ. ಓಕೆ, ರಾಜಸ್ಥಾನದಿಂದ ಒಂದು ಗಿಫ್ಟ್ ತಂದಿದ್ದಾರೆ,
ಚೆನ್ನಾಗಿದೆ ಮ್ಯಾಮ್.
ಸೂಪರ್ ಆಗಿದೆ. ಇದ್ರ ಸ್ಟೋರಿ ಹೇಳು, ಅವರು ಕೇಳಲಿ.
ಮ್ಯಾಮ್ ನೀವೊಂದು ನೈಟ್ ಎಲ್ಲ ಕುತ್ಕೊಂಡು ಬ್ಲೌಸ್ ಹೊಲ್ಕೊಂಡ್ಬಿಟ್ಟು ಬೆಳಗ್ಗೆ ಯುಗಾದಿ ಹಬ್ಬಕ್ಕೆ ಸ್ಯಾರಿ ಹಾಕೊಂಡಿದ್ರಿ ಮ್ಯಾಮ್. ಸ್ಯಾರಿ ತುಂಬಾ ಇಷ್ಟ ಆಯ್ತು, ಚೆನ್ನಾಗಿ ಕಾಣಿಸ್ತಿದ್ರಿ.
ಹೌದು,
ಆ ಸ್ಯಾರಿ ಮ್ಯಾಚಿಂಗ್ ಹಾಕೊಂಡ್ಲಿ ಅಂದ್ಬಿಟ್ಟು ಅದೇ ಕಲರ್ ಹುಡುಕಿ ತಗೊಬಂದಿದ್ದೀನಿ ಮ್ಯಾಮ್ ಬಳೆ ರಾಜಸ್ಥಾನದಿಂದ.
ಓಕೆ ನೋಡ್ರಿ, ರಾಜಸ್ಥಾನದಿಂದ ನಮ್ಮ ಹುಡುಗಿ ಬಳೆ ತಂದಿದೆ, ತುಂಬಾ ಚೆನ್ನಾಗಿದೆ. ಅದು ಯಾವ ಮ್ಯಾಚಿಂಗ್ ತಂದಿದ್ದಾರೆ ಗೊತ್ತಾ? ನಾನು ಇದ್ರಲ್ಲಿ ಯುಗಾದಿ ಹಬ್ಬದ ಟೈಮಲ್ಲಿ ನೆಟ್ಟೆಡ್ ಬ್ಲೌಸ್ ಒಂದು ಹೊಲ್ದು, ಆ ನನಗೇನ ಹೆಚ್ಚಾಗಿ ನಮ್ಮ ಹುಡುಗಿಗೆ ಚೆನ್ನಾಗಿ ಗೊತ್ತಿರುತ್ತೆ.
ಹಾ ಹೌದು ಮ್ಯಾಮ್, ನೆಟೆಡ್ ಬ್ಲೌಸ್ ಮ್ಯಾಮ್ ಅದು.
ನೆಟ್ಟೆಡ್ ಬ್ಲೌಸ್ ಹೊಲ್ದಿದ್ದೆ ಅಲ್ಲ, ನಿನ್ ಖುಷಿಗೆ ಹಾಕೊಂತೀನಿ.
ಹೌದು, ಓಕೆ ಮ್ಯಾಮ್, ಹಾಕೊಳ್ಳಿ ಮ್ಯಾಮ್.
ಅದಕ್ಕೆ ಮ್ಯಾಚಿಂಗ್ ಕರೆಕ್ಟ್ ಆಗಿ ನೋಡಿ, ಇದೇ ಕಲರ್ ಆಗುದು.
ಹೌದು ಮ್ಯಾಮ್, ಸೇಮ್ ಕಲರ್ ಬೇಕಂತಾನೆ ತಗೊಬಂದೆ ಮ್ಯಾಮ್.
ಅದ್ರ ಕರೆಕ್ಟ್ ಸೈಜ್ ಕೂಡ,
ಸೈಜ್
ಸೈಜು ಚೆನ್ನಾಗಿದೆ ಕಂದ, ತುಂಬಾ ಇಷ್ಟ ಆಯ್ತು.
ಹೌದಾ ಮ್ಯಾಮ್? Thank you ma'am.
ಆ ಮ್ಯಾಚಿಂಗ್ ಬಳೆ ತಗೊಂಡಿರ್ಲಿಲ್ಲ, ನಮ್ಮ ಹುಡುಗಿ ಗಿಫ್ಟ್ ಕೊಟ್ಟಿದೆ ನೋಡಿ. ಇಷ್ಟ ಆಯ್ತು ಕಂದ, ತುಂಬಾನೇ ಚೆನ್ನಾಗಿದೆ.
ಆ ಕಡೆ ಎಲ್ಲ ಹಿಂಗೆ ಮ್ಯಾಮ್ ಬರುತ್ತೆ, ದಪ್ಪ ದಪ್ಪ ಬರುತ್ತೆ.
ಚೆನ್ನಾಗಿದ್ಯಾ? ಹೌದು, ರಾಜಸ್ಥಾನ್ ನಮ್ಗೂ ಇಲ್ಲೇ ಹಾಕೊಂಡಿರ್ತೀವಿ, ಸ್ವಲ್ಪ ಡಿಫ್ರೆಂಟ್ ಆಗಿ ಹಾಕೋಬೇಕಲ್ಲ.
ಹಾ ಹೌದು ಮ್ಯಾಮ್, ಅದಕ್ಕೆ ಮ್ಯಾಮ್ ಆ ಕಡೆದೇ ಇರ್ಲಿ ಅಂದ್ಬಿಟ್ಟು ಡಿಫ್ರೆಂಟ್ ತಗೊಬಂದೆ.
ಚೆನ್ನಾಗಿದ್ಯಾ? ಹಸಿರು ಗಾಜಿನ ಒಳಗಡೆ ಹಾಡೆಲ್ಲೋಣ, ಡ್ಯಾನ್ಸ್ ಮಾಡೋಣ?
ಇಲ್ಲ ಮ್ಯಾಮ್, ಬೇಡ.
ಬೇಡವಂತೆ, ನಮ್ಮ ಹುಡುಗಿ ಡ್ಯಾನ್ಸ್ ಮಾಡಲ್ಲಂತೆ. ಓಕೆ, ನಂಗೆ ಇದೆಲ್ಲ ನೋಡಿ ನಿಜ ಖುಷಿ ಆಯ್ತು. ಏನಂತ ಇಲ್ಲಿ ಒಂದು ಹತ್ತು ವರ್ಷದಿಂದ ಕ್ಲಾಸಸ್ ಮಾಡ್ತಾ ಇದ್ದೆ. ಬಟ್ ಇರೋ ಕಂದ, ಇನ್ನು ಹೇಳ್ತೀನಿ, ಇಲ್ಲೇ ಬಾಯ್ ಬಾಯ್ ಹೇಳ್ತೀನಿ, ನನ್ನ ಸ್ಟೋರಿ ಒಂಚೂರು ಹೇಳ್ಬಿಡ್ತೀನಿ.
ಈಗಲೇ ಅಲ್ಲ, ಲಾಸ್ಟ್ ಅಲ್ಲಿ ಹೇಳ್ಬೇಕು.
ಹತ್ತು ಹನ್ನೆರಡು ವರ್ಷದಿಂದ ಕ್ಲಾಸಸ್ ಮಾಡ್ತಾ ಇದ್ದೆ. ಇಲ್ಲೇ ಫ್ರೆಂಡ್ ಸರ್ಕಲ್ ನೋಡ್ರೆ ಇಲ್ಲೇ ಇರೋರಿಗೆಲ್ಲ ನೋಡ್ತಾ ಇದ್ದೆ, ಒಂದು ಖುಷಿ ಇತ್ತು, ಇಲ್ಲೇ ಬರೋರು ಮಾತಾಡ್ಸ್ಕೊಂಡು ಹೋಗ್ತಾ ಇದ್ರು. ಬಟ್ ಯೂಟ್ಯೂಬ್ ಚಾನಲ್ ಮಾಡಿದ್ಕೂ ಸಾರ್ಥಕ ಆಯ್ತಪ್ಪ ಅಂತ ಅನ್ನೋಷ್ಟು ಖುಷಿ ಆಗಿದೆ. ಯಾಕೆಂದ್ರೆ ರಾಜಸ್ಥಾನದಿಂದ ಹುಡ್ಕೊಂಡು ನಾನು ಮಾತಾಡ್ಸ್ಬೇಕು ಅಂತ ಬಂದಿದ್ದಾರಲ್ವಾ, ಹಂಗಾಗಿ ಖುಷಿ ಆಯ್ತು. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ಕೂ ಒಂದು ಸಾರ್ಥಕ ಆಯ್ತಪ್ಪ ಅಂತ ಅನ್ನಿಸ್ತು. ಏನಕ್ಕೆ ಅಂದ್ರೆ ಒಂದು ಲಕ್ಷ ಸಬ್ಸ್ಕ್ರೈಬ್ ಆಗ್ತಾ ಹತ್ತತ್ರ ಬಂದಿದೆ. ಇನ್ನು ಮೂರು ಸಾವಿರ ಆದ್ರೆ ಒಂದು ಲಕ್ಷ ಕಂಪ್ಲೀಟ್ ಆಗತ್ತೆ. ಒಂದು ಸಿಲ್ವರ್ ಬಟನ್ ತಗೊಂಡು ಖುಷಿಯಾಗಿ ಪಾರ್ಟಿ ಮಾಡೋಣ ಅನ್ಕೊಂಡೆ. ನಮ್ಮ ಹುಡುಗಿ ಬಂದಿರೋದು ಇನ್ನೂ ಖುಷಿ ಆಗೈತು. ಪರವಾಗಿಲ್ಲಪ್ಪ, ಯೂಟ್ಯೂಬ್ ಚಾನಲಿಂದ ಇಷ್ಟೆಲ್ಲ ರಾಜಸ್ಥಾನ್ ಕಡೆ ಹೋಗಿದೆ, ಇನ್ನೂ ಎಲ್ಲೆಲ್ಲಿದಾರೋ ಗೊತ್ತಿಲ್ಲ, ಬಟ್ ಇವ್ರು ಅಲ್ಲಿಂದ ಹುಡ್ಕೊಂಡು ಬಂದಿದ್ದಾರೆ ಅಂತಂದ್ರೆ ನಿಜ ಹೆಮ್ಮೆ ಆಗುತ್ತೆ, ಬಟ್ ಖುಷಿನೂ ಕೂಡ ಆಗುತ್ತೆ. Thanks ಕೊಡ, love you.
Thank you ma'am, thank you so much ma'am. ತುಂಬಾ ಚೆನ್ನಾಗಿ ಹೇಳ್ಕೊಡ್ತೀರಾ ಮ್ಯಾಮ್.
ಓಕೆ ನೋಡಿ, ಒಂದು ತಿಂಗಳಲ್ಲಿ ಕುಚ್ಚನ್ನ ಕಲ್ತ್ಕೊಂಡು ಹಾಕಿರೋದು ಒಂದಕ್ಕಿನ್ನ ಒಂದು ಚೆನ್ನಾಗಿ ಕಲ್ತಿದ್ದಾರೆ. ಬರೀ ಇದು ಯಾವುದೋ ಕ್ಲಾಸಿಗೆ ಹೋಗಿ ಕಲ್ತಿರೋದಲ್ಲ, ಮನೆಯಲ್ಲೇ ಕುತ್ಕೊಂಡು ಯೂಟ್ಯೂಬ್ ಚಾನಲ್ಗಳು ನೋಡ್ಕೊಂಡು ನೋಡಿಕೊಂಡೇ ಕಲ್ತಿರೋದು. ತುಂಬ ತೋರಣಗಳಾಗಲಿ, ಕುಚ್ಚಾಕೋದಾಗಲಿ, ಮತ್ತು ಬ್ಲೌಸ್ ಡಿಸೈನ್ಸು, ಮ್ಯಾಟ್ಗಳು, ಅದ್ರ ಜೊತೆಗೆ ಪಿಲ್ಲೋ ಕವರ್ಗಳು, ಒಂದಕ್ಕಿನ್ನ ಒಂದು ಡಿಸೈನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನೀವು ಕೂಡ ಮನೇಲಿ ಟ್ರೈ ಮಾಡ್ರೋ. ಫ್ರೀ ಟೈಮಲ್ಲೆಲ್ಲ ಏನಾದರೂ ಒಂದು ಬರೀ ಅದು ಇದು ನೋಡ್ಕೊಳ್ಳೋದ್ಕಿಂತ ಯಾವುದಾದ್ರೂ ಒಂದು ಚಾನಲ್ ಓಪನ್ ಮಾಡಿಕೊಂಡು ಏನಾದರೂ ಒಂದು ಕಲಿಯೋದಿರುತ್ತಲ್ವ, ನಿಮಗೆ ಯಾವ್ದು ಇಂಟ್ರೆಸ್ಟ್ ಇರುತ್ತೋ ಅದನ್ನೇ ಕಲೀರಿ. ಇದನ್ನೇ ಮಾಡಬೇಕು ಅದನ್ನೇ ಮಾಡಬೇಕು ಅಂತ ಇಲ್ಲ, ನಿಮ್ಗೆ ಯಾವ್ದು ಇಂಟ್ರೆಸ್ಟ್ ಇರುತ್ತೋ ಅದ್ರ ಬಗ್ಗೆ ನೋಡ್ಕೊಳ್ಳೋದು. ಈ ಬ್ಲೌಸು ಇಲ್ಲ ಅದನ್ನೇ ನೋಡಿ ನೋಡಿಬಿಟ್ಟು ನೀಟಾಗಿ ಕಲ್ತ್ಕೊಳ್ಳಿ. ಇಲ್ಲ ಕುಚ್ಚು ಹಾಕೋದಿರುತ್ತೆ ಅದನ್ನು ಕಲ್ತ್ಕೊಳ್ಳಿ. ತುಂಬಾ ಇರುತ್ತೆ, ಮ್ಯಾಟ್ಗಳು ಹಾಕೋದಿರುತ್ತೆ, ನೋಡ್ಕೊಂಡು ಮನೆಯಲ್ಲೇ ಕಲ್ತ್ಕೊಂಡು ಹಾಕ್ರೋ. ನೋಡಿ ಪಾಪ ಬ್ಲೌಸ್ ಇದು ಲಂಗ ಒಬ್ಬ ಫ್ರಾಕ್ ಹೊಲ್ದಿದ್ದಾರೆ, ಎಷ್ಟು ಚೆನ್ನಾಗಿದೆ. ಓಕೆ, ಇವ್ರು ಬಂದಿದ್ದು ನನಗೆ ತುಂಬಾನೇ ಖುಷಿ ಆಯ್ತು, ನಿಮ್ಗೂ ಖುಷಿ ಆಗಿದೆ ಅಂತ ಅನ್ಕೊಂತೀನಿ. ಓಕೆ ಕಣ್ರ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ.
ಸಬ್ಸ್ಕ್ರೈಬ್ ಆಗಿ ಆ ನೋಡ್, ನಮ್ ಕೂಸು ಹೇಳ್ತಾ ಇದೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಓಕೆ, ಬಾಯ್ ಬಾಯ್ ಮಾಡೋಕೆ, ಬಾಯ್.